ಗಂಡು ತಗದು ಪಾಪು ಬಳಿರಿ.
ಒಳ್ಳೆ ತೆಗಿತ್ಯಾ ಹೆಂಗ್ ತೆಗಿ?
ಪಡೆನುತ ಧನುವ
ಎರಡು ಕೈಗ.
ಕೈದನು ಪಂಡ ಪಡೆನುತ ಧನುವ.
ಕೈ ಕೈ ಹೋಯ್ತು. ಚೂರು ಚೂರು ಕೊಳ ಮಾಡ್ಕೊಳ್ತಾ ತೊಂದ್ರೆ ಇಲ್ಲ.
ಗೈದನು ಗೈದನು.
ನಿನ್ನ ಅಪ್ಪ ದೋಸೆ ಹಾಕುವ ಭಟ್ಟಣ ಆ?
ಯಾಕೆ ಹೇಳಿದ್ರು?
ಇಲ್ಲಿ ಮಗುಚಾಗ್ತಾ ಇದೆಯಲ್ಲ.
ಎಂತ ಮಾಡ್ತಾ ಇದ್ದೀನಿ?
ನೀನು ತುಂಡು ಮಾಡಿದಲ್ಲ, ನಿನಗಿಂತ ಮೊದಲು ಅವರು ತುಂಡು ಮಾಡಿದ್ರು, ಗೊತ್ತಾಯ್ತಾ?
ಅಲ್ಲಿ ತುಂಡು ತುಂಡು ಕೇಳಿ ನಂತರ ನಾನೇ ಮಾಡಿ.
ಮಾಡಿದಳು ಅಂತ ಮಾತ್ರ. ತುಂಡು ನೀನು ಮಾಡಿದ್ಯಲ್ಲ.
ಎಂತದದು?
ಎಂತದ್ದು?
ನನ್ನ ಶೈಲಿ.
ನಿನ್ನ ಶೈಲಿಗೆ ಬೆಂಕಿ ಬೀಳ್ಲಿಕ್ಕೆ.
ಬಳಿರೇ ಬಾಪುರೇ ಮಾಠರೇ ಮಜಭೂತ.
ಹಾ ಹಾ. ಛೇ ಛೇ. ಓಹೋ. ಅವ ಇಲ್ಲ ಈ ವರ್ಷ.
ಎಂತದು?
ನೀನು ಹೇಳಿದವ.
ಮಜಭೂತುರೇ.
ಮಜ ಪೂತುರೆ ಏನದು?
ಸಂತೋಷ.
ಯಾರು ಸಂತೋಷ?
ಯಾವ್ಯಾವ ಸಂತೋಷ ಅಲ್ಲ, ಸಂತೋಷ ಆದಾಗ ಬರುವಂತ ಊದುಗಾರ.
ಮತ್ತೆ? ಹ. ಊದುಗಾರಲ್ವ, ಉದ್ಗಾರ.
ಉದ್ಗಾರ.
ಹಾ ಹಾ.
ಯಾಕೆ ಸಂತೋಷ ಆಗುದು?
ಯಾಕೆ ಗೊತ್ತಿಲ್ಲ.
ನೀನು ಬಂದು ನನ್ನ ಮುಂದೆ ನಿಂತಿದ್ಯಲ್ಲ, ಅದಕ್ಕೆ ನನಗೆ ಸಂತೋಷ.
ಹಾ. ನೀನಷ್ಟು ನಿಕೃಷ್ಟ ಪ್ರಾಣಿ, ನಿನ್ನ ಮುಂದೆ ಯಾರು ಬರುವುದಿಲ್ಲ.
ನಿಕೃಷ್ಟ ಅಲ್ಲ, ನನ್ನ ವಿಷಯ ಗೊತ್ತಿಲ್ಲ.
ಮತ್ತೆ? ನಿನಗೆ ವಿಷಯ ಉಂಟಾ?
ವಿಷಯ ಉಂಟು.
ಏನು?
ವೀರ, ಶೂರ, ಧೀರ, ಜನ ಗಂಭೀರ, ರಣಧೀರ ಕಂಟ್ರಿ.
ಆಹಾ. ಛೇ. ಹಾ. ಹಾ. ಅದು ನಿನ್ನ ನೋಡುವ ಗೊತ್ತಾಗ್ತದೆ ನೀನು ಅದೇ ಅಂತ.
ಎಂತದು?
ಕಂಟ್ರಿ.
ರಣಧೀರ ಕಂ ಕಂ ಕಂ.
ಏ ಕಮ್ ಕಮ್ ಎಂತದ? ರಣಧೀರ ಕಂಠೀರವ. ಆ ಠೀಯನ್ನು ಅಕ್ಷರ ಒತ್ತಬೇಕು.
ಧೀರವ. ತೀರಿ ಒತ್ತದಿದ್ರೆ ಕಾಣುವುದಿಲ್ವಾ?
ನಿನ್ನ ತಲೆ ಒತ್ತುವುದು.
ತೀರಿ.
ಅಕ್ಷರ ಒತ್ತಬೇಕು.
ಗೊತ್ತಾಯ್ತು.
ಆ ಕಂಠೀರವ. ಹಾ.
ಅಂತಹ ನನ್ನ ಮುಂದೆ ನೀನು ಬಂದು ನಿಂತಿದ್ದೆಲ್ಲ.
ಹಿಡ್ಕೊಂಡು ಒಂಚೂರು.
ಹೌದು, ಏನಾಯ್ತು? ಬಿಸಾಡಿ ಆಯ್ತಾ?
ಇಲ್ಲಿ ಒಬ್ಬ ಹುಡುಗ ಇದ್ದಾನಂತೆ.
ಇಲ್ಲಿ ಒಪ್ಪಲ್ಲ, ನಿನಗೆ ಕಣ್ಣು ಕಾಣುದಿಲ್ಲ. ಎಷ್ಟು ಮಂದಿ ಹುಡುಗರಿದ್ದಾರೆ ನೋಡು.
ನಾನು ಆ ಹುಡುಗರನ್ನು ಕೇಳಿದ್ದಲ್ಲ, ಇಲ್ಲಿ ಯಯಾತಿ ಅಂತ ಒಬ್ಬ ಹುಡುಗ ಇದ್ದಾನಂತೆ.
ಮತ್ತೆ? ಇದ್ದಾನಂತೆ, ಯಾರು ಅಂತ ಗೊತ್ತಿಲ್ಲ ನಿನಗೆ.
ಗೊತ್ತಿಲ್ಲ.
ನಿನಗೆ ಪರಿಚಯ ಇಲ್ಲ.
ಇಲ್ಲ, ನನಗೆ ಬೇಕವ.
ಆ ಇದ್ರೆ ಏನು? ನಿನಗ ಯಾಕೆ?
ಹೋರಾಟ ಮಾಡಲಿಕ್ಕೆ.
ಎಂತದ್ದು?
ಹೋರಾಟ.
ಅದು ತಿನ್ಲಿಕ್ಕಲ್ವಾ?
ಎಂತ ದರ್ಶನ ಮಾತಿಲ್ಲ.
ದರ್ಶನ ಬರ್ತಿಲ್ಲ.
ಮತ್ತೆ?
ಹೋರಾಟ.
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 ಆತನ ಯುದ್ಧ ಅಂತ ಹೇಳ್ಬೋದಲ್ಲ, ಆ ದೊಡ್ಡ ಶಬ್ದ ಐತೆ.
ಬೇಕಿತ್ತು ನನಗೆ.
ಈಗ ಬೇಕಂತಂದ್ರೆ ನಾನು ಸಿಗ್ಬೇಕಲ್ಲ.
ನಿನಗೆ ಗೊತ್ತ?
ನನಗೆ ಗುರ್ತ ಇಲ್ಲ.
ಏ ಕಳ್ಳ!
ಏ ಮಂಗ!
ಆ ಹುಡುಗ ನೀನೇ ಅಂತ.
ಕಾಳಗದಲ್ಲಿ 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 ಸೆರೆಗಡುವೆ, ಬಾಲಕನನ್ನು ಉರುಳಿಸುವೆ.
ಎಂತದ್ದ? ಎಂತದ್ದು?
ಸಂಭಾಷಣೆಗೆ ಬಾ ಅಂತ ಕರೆದದ್ದು.
ನೀನು ಕರ್ತದ್ದ? ನಿನಗೊಂದು ಮಾತು ಕೇಳ.
ಏನು?
ನಿನಗೆ ನಾಚಿಕೆ, ಮಾನ, ಮರ್ಯಾದೆ ಯಾವುದಿಲ್ವಯ್ಯ?
ಅದೆಲ್ಲ ಇದ್ರೆ ನಾನು ಇಲ್ಲಿಗೆ ಬರ್ತೇನೆ.
ನಿನಗೆ ಇಲ್ಲದಿದ್ರು ನೀನು ಹಾಕಿಕೊಂಡಿದ್ದಲ್ಲ, ಅದಕ್ಕೊಂದು ಮರ್ಯಾದೆ ಉಂಟಪ್ಪ.
ಅದಕ್ಕೆಲ್ವ ನಾನು ಹಾಕಿಕೊಂಡದ್ದು.
ಅದು ಸರಿಯಾಗಿದೆ, ಅದನ್ನು ಎಲ್ಲ ನೇತಾಡ್ತಾ ಉಂಟು.
ಮತ್ತೆ ಇದರಿಂದಲೂ ನನಗೆ ಮರ್ಯಾದೆ ಬರಲಿ ಅಂತ.
ಹೌದಾ? ನೀನು ವೀರ, ಶೂರ, ಧೀರ.
ವೀರ, ಹೋರ ನೋಡ ನನ್ನ ಶಕ್ತಿ ನೋಡು.
ಆ
ಅಯ್ಯೋ,
ಏನಾಯ್ತಾ?
ನೋವಾಗ್ತದೆ.
ಅದು ಶಕ್ತಿ ಅಲ್ವಾ?
ಶಕ್ತಿ ನಿಮಗೆ ನೋಡ್ಲಿಕ್ಕೆ ಮಾತ್ರ, ಮುಟ್ಲಿಕ್ಕಿಲ್ಲ.
ಮುಟ್ಲಿಕ್ಕಿಲ್ಲ. ಹೌದಾ? ಛ ಛ ಛ ಛ ಛ ಛ, ಛೀ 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 ಛೀ.
ಚಾಚ ಎಂತದ್ದು, ಚೀಚಿ ಎಂತದ್ದು?
ನಿನ್ನನ್ನು ಕಂಡು ಛ ಛ ಛ ಛ, ನನ್ನ ಬುದ್ಧಿಗೆ ಛೀ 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 ಛೀ.
ಓ.
ನಾನು ಗಮನಿಸಲೇ ಇಲ್ಲ.
ಓ, ಇದು ಗುಂಗುರು ಡೊಂಗುರು ಡೊಂಗರ ಡೊಂಗರ ಮುಂಗುರು.
ಇದೆಲ್ಲ ಎಂತದ್ದು ಇದು? ಹೇಗೆ?
ಗುಂಗುರು ಡೊಂಗುರು ಡೊಂಗರ ಡೊಂಗರ ಮುಂಗುರು.
ಅದ್ರಲ್ಲಿ ಗುಂಗುರು ಗುಂಗುರು ಯಾವುದು, ಡೊಂಗರ ಡೊಂಗರ ಯಾವುದು?
ಇದು ಗುಂಗುರು, ಇದು ಡೊಂಗರು.
ಅದು ಯಾಕೆ?
ಚಂದಕ್ಕೆ.
ಇಲ್ಲದಿದ್ರೆ ಚಂದ ಇಲ್ಲ ನೀನು.
ಮತ್ತೆ ಇಲ್ಲ ಅಂತ ಹೇಳಿಲ್ಲ, ಆದಷ್ಟು ಚಂದ ಕಾಣಲಿ ಅಂತ.
ಆಗಲಿ ಅಂತ ನಿನ್ನ ಒಂದು ಆತ್ಮತೃಪ್ತಿ ಅಲ್ವಾ?
ಆತ್ಮ. ಹೌದು.
ಏಯ್! ನಿನ್ನ ಮೂಗಿನಿಂದ ಕೆಳಗೆ, ಬಾಯಿಂದ ಮೇಲೆ ಏನದು?
ಮೀಸೆ.
ಯಾರದ್ದು?
ಯಾರ್ಯಾರದ್ದು ನಾನು ಅಂಟಿಸಿಕೊಂಡು ಬಂದದ್ದ?
ಹಾಗೆ ಉಂಟದು.
ನನ್ನದೇ ಮೀಸೆ.
ಹಾ.
ಹುಟ್ಟಿದ್ದು ಬೆಳೆಸಿದ್ದು.
ಹಾ.
ಪೌರುಷದ ಪತಾಕೆ.
ಹೌದಾ? ಜಯ ಪೌರುಷದ ಪತಾಕೆ.
ಪತಾಕೆ ಮತ್ತ.
ನೀನು ರಣಕೇಸರಿ ಅಲ್ವಾ?
ಕೇಸರಿ.
ಯಾವುದು?
ನನಗೆ ಕೇಸರಿ.
ರಣಕೇಸರಿ.
ಕೇಸರಿ.
ಹೌದೇನಾ? ನೀನು ಬಂದದ್ದು ಯಾಕೆ?
ಯುದ್ಧಕ್ಕೆ.
ಯಾರಲ್ಲಿ?
ಯಯಾತಿಯಲ್ಲಿ.
ನಾನು ಮಾಡುದಿಲ್ಲ.
ಹೌದು.
ಆಹಾ, ನಿನ್ನಲ್ಲಿ ಮಾಡುದಿಲ್ಲ ನಾನು.
ನೀನು ಗಂಡು ಮಗ ಹೌದಾ?
ಅದೌದೇ.
ಅಪ್ಪನಿಗೆ ಹುಟ್ಟಿದವ ಹೌದಾ?
ಹೌದೇ.
ಮಾಡಿ ಯುದ್ಧ.
ಯಾಕೆ ಮಾಡುವುದಿಲ್ಲ ಅಂತ ಕೇಳು.
ಅದ್ಯಾಕೆ?
ನಿನ್ನನ್ನು ಕೊಂದು ನಾನು ಯಾಕೆ ಪ್ರಾಣಿ ಹತ್ಯೆ ದೋಷವನ್ನು ಪಡ್ಕೊಳ್ಬೇಕು?
ಶಬಾಷ್!
ಹಾಗೆ ಬರಬೇಕು, ಅರ್ಥ ಆಯ್ತಲ್ಲ ಅವನಿಗೆ?
ಹಾಗೆ.
ಹೇಳಿದ್ರಾ? ಪ್ರಾಣಿ ಇದಕ್ಕಿಂತ ಚಂದ ಇರ್ತದೆ.
ಯಾವ ಪ್ರಾಣಿ ಅಂತ ಹೇಳು.
ಹೇಳುದಿಲ್ಲ.
ನೀನು ಗಂಡು ಮಗ ಹೌದಾ?
ಅದು ನಿನಗೆ ಸಂಶಯ ಉಂಟಾ ಅಂತ ಅಲ್ವಾ?
ಅಪ್ಪನಿಗೆ ಹುಟ್ಟಿದವ ಹೌದಾ?
ಹೌದು.
ಯಾವ ಪ್ರಾಣಿ ಅಂತ ಹೇಳು.
ಹೇಳುದಿಲ್ಲ.
ಹೇಳು.
ಹೇಳ್ಬೇಕಾ?
ಹೇಳು.
ಸರಿ ಕೇಳಿಕ.
ಹಾ.
ನಮ್ಮ ಮನೆಯಲ್ಲಿ, ನಮ್ಮ ಮನೆಯ ರಕ್ಷಣೆಗಾಗಿ, ನಮ್ಮ ಮನೆಯ ಬಾಗಿಲಿನಲ್ಲಿ ಯಾವುದನ್ನು ನಾವು ಬಂಧಿಸಿರ್ತೇವ ಆ ಪ್ರಾಣಿ.
ಹಾ. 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 ಅಬ್ಬಾ!
ಈಗ ಅರ್ಥ ಆಯ್ತಾ ಅವನಿಗೆ?
ಮತ್ತೆ
ಎಲ್ಲಿಗ?
ಅವ ಎಂತದು ಹೇಳಿದ್ದು?
ನೀನು ಅಲ್ಲಿಗೆ ಹೋದ್ ಯಾಕೆ?
ನಾನು ನೀನು ಹೇಳಿದ್ದು ಬೇಗ ಗೊತ್ತಾಗಲಿಲ್ಲ, ಅದಕ್ಕೆ ಅವರ
ನಿನ್ನ ಅರ್ಥಗಾರಿಕೆಯ ಗುರುಗಳವರ?
ಅವರು ನನ್ನದಂತಲ್ಲ, ಎಲ್ಲರ ಗುರುಗಳು ಅವರೇ.
ಮತ್ತೆ ಭಯಂಕರ. ಅದು ಹೇಗೆ?
ಅವರು ಬೇರೆ ಏನು ಕೆಲಸ ಇಲ್ಲ, ಉಂಟು.
ಏನು ಕೆಲಸ ಇಲ್ಲ ಅವರಿಗೆ? ಉಂಟು.
ಅವರು ಮಾಡುವ ಕೆಲಸವನ್ನು ಮಾಡಿ.
ಅಕ್ಕ ಹಾಗೆ ನಿಂತಿದ್ದಾರೆ ಮಾತ್ರ.
ಹೌದಾ? ಹಾಗೆ ನಿಂತು ಇಲ್ಲಿ ಯಾರ್ಯಾರು ಏನು ಮಾತಾಡ್ತಾರೆ, ಏನು ಮಾಡ್ತಾರೆ ಅಂತ ಸರಿ ಕೊಡ್ತಾರೆ ಅವ್ರ ಕಿವಿ, ಅವರಿಗೆ ಗೊತ್ತಾಗ್ತದೆ.
ಈಗ ವಿಷಯ ಇರುವುದಲ್ಲಿ ನಮಗೆಲ್ಲ ಗೊತ್ತಿದ್ರೆ ನಾವಿಲ್ಲಿದ್ದಷ್ಟು ಏನಾಗ್ತದೆ ಆಗ್ತದೆ ಅಂತ ಗೊತ್ತಿರ್ಬೋದು.
ಹಾಂ ಹಾಂ ಹೌದು.
ಅವರಿಗೆ ಆಗಲ್ಲ, ಇಲ್ಲಿ ಪೂರ್ತಿ ಏನಾದ್ರೂ ಗೊತ್ತಿರ್ತದೆ ಅಲ್ವಾ?
ಹಾಂ, ಎಲ್ಲರದ್ದು ಗೊತ್ತಾಗ್ತದೆ. ಹೌದೌದು.
ಏ, ನೀನು ಯುದ್ಧಕ್ಕೆ ಬಂದಿದ್ದಲ್ಲ, ಯುದ್ಧ ಮಾಡಿದ್ರೆ ಪರಿಣಾಮ ಏನು ಗೊತ್ತುಂಟಾ?
ಹೌದಾ? ಹಾಂ, ಏನು?
ನೀನು ಸಾಯ್ತಿ.
ಯಾರು?
ಇಷ್ಟು ಸಣ್ಣ ಪ್ರಾಯದಲ್ಲಿ, ಎಳೆಯ ಪ್ರಾಯದ ಶಿಶುವಾದ ನೀನು ನನ್ನ ಕೈಯಲ್ಲಿ ಸತ್ತು ನಿನ್ನ ಬದುಕನ್ನು ವ್ಯರ್ಥ ಅಂತ ಗೊಳಿಸಬೇಡಪ್ಪ, ಬೇಡ. ನೀನು ಮುದ್ದು ಕಂದ.
ಧನ್ಯವಾದಗಳು.
ಪಂಚವತಿ ಇಲ್ವಾ?
ಅಲ್ಲ, ಧನ್ಯವಾದಗಳು.
ಯಾಕೆ?
ಇಷ್ಟರ ತನಕ ನನ್ನನ್ನು ಎಳೆ ಪ್ರಾಯದ ಶಿಶು, ಮುದ್ದು ಕಂದ ಅಂತ ಯಾರೂ ಹೇಳಿರಲಿಲ್ಲ.
ತಲೆ ಸರಿದ್ದವ್ರು ಹೇಳಿ ಯಾರ?
ಹೇಳಿದ ಪ್ರಥಮ ವ್ಯಕ್ತಿಯ ನೀನು, ಅದಕ್ಕೆ ನನ್ನ ಧನ್ಯವಾದ.
ಹೌದಾ?
ಹೌದಾ?
ನಿನ್ನ ಧನ್ಯವಾದವನ್ನು ವಿನಯಪೂರ್ವಕವಾಗಿ ತಿರಸ್ಕರಿಸಲಾಯಿತು.
ತಿರಸ್ಕರಿಸಿಲ್ಲ, ನಾನು ಧನ್ಯವಾದ ತಿರಸ್ಕರಿಸು ತಿರಸ್ಕರಿಸು, ನಾನು ಕೊಟ್ಟಾಗಿದೆ.
ನನಗೆ ತರಿಸಿಲ್ಲ ಆಯ್ತಾ? ಹೌದಾ?
ಹೌದಾ?
ಹಿಂತಿರುಗಿ ನನಗೆ ಕೊಟ್ಟಿದ್ಯಾ? ಏ ಈಗ ನಿನ್ನಲ್ಲಿ ಯುದ್ಧ ಮಾಡ್ಲಿಕ್ಕೆ ಮನಸ್ಸಿಲ್ಲ, ಹೋಗು.
ಮಾಡಬೇಕು ನೀನು.
ಮಾಡುದಿಲ್ಲ.
ಅಪ್ಪನಿಗೆ ಹುಟ್ಟಿದವ ಹೌದಾ?
ಏ ಹುಚ್ಚ,
ಗಂಡು ಮಗ ಹೌದಾ? ಮಾಡಿ ಯುದ್ಧ. ಏನು ನೀನು ಸುಮ್ಮನೆ ಉಳಿದದ್ದೇನು?
ಸುಮ್ಮನೆ ಉಳಿಯದೆ ಇದಕ್ಕೆ ಎಲ್ಲಿಗೆ ಅಂತ ಬಾಣ
ಆ ಭಯ ಬೇಕು.
ಯಾವ ಭಯ?
ಅಭಯ ಅಲ್ಲ, ಆ ಭಯ ಬೇಕು.
ಭಯ ಯಾವುದು ಅಂತ ಕೇಳು.
ಯಾವುದು?
ನಮಗೇನಾದ್ರೂ ಆಗ್ತದೆ ಅಂತ ಭಯ ಅಲ್ವಾ?
ಮತ್ತೆ
ನೀನು ಬೀಸಿದ ಕತ್ತಿ ಎಲ್ಲಿಯಾದ್ರೂ ಕೈ ಜಾರಿ ನಿನ್ನ ಕತ್ತಿಗೆ ಸಿಲುಕಿ ನೀನು ಸತ್ರೆ ನಾಳೆ ನಾವು ಬಂದದ್ದು ಅಂತ ಅಪವಾದ ನಮ್ಮ ಮೇಲೆ ಅಲ್ವಾ?
ನನ್ನ ಕೈಯಲ್ಲಿರುವ ಕತ್ತಿ ನನಗೆ ತಾಗುವುದಿಲ್ಲ.
ಅಂದ್ರೆ
ನನಗೆಂತೇನು ಯಾರಿಗೂ ತಾಗುವುದಿಲ್ಲ.
ಅದ್ಯಾಕೆ?
ಅದು ಅಷ್ಟು ಆ ಕತ್ತಿ ಹಿಡಿತ ನನ್ನ ಕೈಯಲ್ಲಿ.
ನೀನು ಕತ್ತಿ ಮಾಡುವ ಜಾತಿಯವನ
ಕತ್ತಿ ಮಾಡುವ ಜಾತಿ ಇಲ್ಲ, ಹಿಡಿತ ನನ್ನ ಕೈಯಲ್ಲಿ.
ಹೌದಾ?
ಮತ್ತೆ
ನಿನಗೆ ಆ ಹುಡುಗರ ಮೇಲೆಲ್ಲ ಏನಾದ್ರೂ ದ್ವೇಷ ಉಂಟೇನಾ?
ಯಾಕೆ
ನೀನು ಆ ರೀತಿ ಬೀಸಿದ್ಯಲ್ಲ, ಪಾಪ ಭಯದಿಂದ ನೋಡಿ ಎದೆಗೆ ಕೈ ಇಟ್ಕೊಂಡಿದ್ದಾರೆ. ಯಾಕೆ ಗೊತ್ತುಂಟಾ? ಅವರಿಗೆ ಇನ್ನು ಏನು ಆಗ್ಲಿಲ್ಲ ಆಗಬೇಕಾದ್ದು.
ಏನಾಗಲಿಲ್ಲ ಅಂತ ಮದುವೆ ಇಲ್ಲ, ಮದುವೆ ಒಂದಾಗಲಿ ಬೇರೆ ಎಲ್ಲ ಆಗಿದೆ.
ಮದುವೆ ಮದುವೆ ಒಂದು ಆಗ್ಲಿಲ್ಲ ಅವರಿಗೆ. ಹಾಗಲ್ವಾ?
ಹಾ ಹಾ ಹಾ
ಹುಡುಗಿ ನೋಡಿದ್ದಾರೆ, ಇನ್ನು ಸದ್ಯದಲ್ಲೇ ಮದುವೆ ಉಂಟು, ಅಲ್ಲಿಯವರೆಗೆ ಬದುಕುವುದಕ್ಕೆ ಬಿಡುದಿಲ್ಲ ಅಂತ ಭಯ ಅವರಿಗೆ.
ಏ ಯೋಚನೆ ಮಾಡಬೇಡಿ, ನಿಮಗೆ ನಮ್ಮ ಆಶೀರ್ವಾದ ಉಂಟು. ಮದುವೆ ಆಗಿ, ಮದುವೆ ಆಗಿ, ಮದುವೆ ಆಗಿ.
ಈಗ ಅವರಿಗೆ ಆಶೀರ್ವಾದ ಮಾಡಿ ನಿನಗೆ ಆಗಿದೆ ಮದುವೆ?
ನಾನು ಎಳೆಯ ಪ್ರಾಯದ ಶಿಶು, ಮುದ್ದು ಕಂದ, ನನಗೆ ಈಗಲೇ ಯಾಕೆ ಮದುವೆ?
ಮುದ್ದು ಕಂದ ಅಲ್ವಾ? ಅವರಾಗುದಿದ್ರಾಗ್ಲಿ. ಆದ್ರೆ ಒಂದು ಈ ರೀತಿ ಬೀಸಿದೆಯಲ್ಲ, ಏನು ಅಂತ ಭಾವಿಸಿದ್ಯಾ?
ಹಾ ಏನು
ಯಾಕೆ ನೀನು ಈಗ ನನ್ನಲ್ಲಿ ಯುದ್ಧ ಮಾಡುದ?
ಹೌದು ಹೌದು,
ನೀನು ಎಲೆ ಪ್ರಾಯದ ಮುದ್ದು ಕಂದ,
ನೀನು ಕಂದ ಕಂದ ಅಂತೇಳಿ ನನ್ನನ್ನು ಕೊಲ್ತಿ ಆಡಲೇಬೇಕು.
ಯಾಕೆ ಅಂತ ಕೇಳು.
ಯಾಕೆ?
ಏ, ನಿನ್ನನ್ನು ಕಾಣುವಾಗ ನೀನು ನಿಜವಾಗಿ ಇಲ್ಲಿಗೆ ಬರಬೇಕಾದವಲ್ಲ, ನಿನ್ನನ್ನು ಯಾರೋ ಕತ್ತಿಗೆ ಕೈ ಹಾಕಿ ಇಲ್ಲಿಗೆ ತಳ್ಳಿದ್ದು. ಇಲ್ಲದಿದ್ರೆ ನಿನಗೆ ಇದೆಲ್ಲ ಬೇಕಾ?
ಬೇಡ, ಬೇರೆಲ್ಲ ಇಲ್ಲಲ್ಲ, ಅದಕ್ಕೆ ಇದನ್ನು ಕಟ್ಟಿ ಕಳುಹಿಸಿದ್ದಾರೆ.
ನಿನಗೆ ಹೇಳಿದ್ದ ಇದೆಲ್ಲ? ಇದಾದ್ರೆ ಒಂದು ಹೋಗಿ ಬಾ ಅಂತ, ಬೇರೆ ಇಲ್ಲ.
ಹೋಗಿವಾ? ಇಲ್ಲಲ್ಲ.
ಅದಕ್ಕೆ ಹೋಗಿ ಅಲ್ಲಿ ಅವನ ಕೈಯಲ್ಲಿ ಸಾಯುತ್ತಿದ್ರೆ ಸಾಯಿ ಅಂತ.
ಯಾರು ಸಾಯುದು? ಯಾರು?
ನೀನು
ನೀನು, ನಾನು, ನಿನ್ನಲ್ಲಿ ನನಗೆ ಗೊತ್ತಿಲ್ಲ.
ಏನ ನೀನು ಏನಲ್ಲ ಅಂತ ಆಲೋಚನೆ ಮಾಡಿದ್ದೇನೆ.
ನನ್ನನ್ನು ಏನು ಆಲೋಚನೆ ಮಾಡಿದ್ದಿ? ಇಷ್ಟು ದೊಡ್ಡ ವ್ಯಕ್ತಿಯನ್ನು ಏನು ಅಲ್ಲ ಅಂತ ಯೋಚನೆ ಮಾಡಿ.
ನೀನು ಯಾವುದರಲ್ಲಿ ದೊಡ್ಡ ವ್ಯಕ್ತಿ?
ಮೀಸೆ ನೋಡು, ಕಣ್ಣು ನೋಡು, ಕೈ ಕಟ್ಟು, ತೋಳು ಕಟ್ಟು ನೋಡು, ತೋಳು ಕಟ್ಟಿಲ್ಲ, ಕೈ ಕಟ್ಟು ನೋಡು.
ಅದು ನಿನ್ನದ್ದಲ್ಲ, ಅದು ನಿನ್ನದ್ದಲ್ಲ, ಅದ್ಯಾರದ್ದು?
ಅಂತ ನಮ್ಮದೇ, ನಮ್ಮ ಪೆಟ್ಟಿಗೆ ಅಲ್ಲ, ನಮ್ಮ ಪೆಟ್ಟಿಗೆ ಇದ್ದು.
ನಮ್ಮದು, ನಿನ್ನದ್ದಲ್ಲ.
ಹಾಂ, ಬರುದಿಲ್ಲ ನೀನು.
ಏ ಬಡತಾಯಿ ಮಗನೇ, ನಿನ್ನ ಮೇಲೆ ಔದಾರ್ಯ ತೋರಿ ನಿನಗೆ ಜೀವದಾನ ಮಾಡಿದ್ದೇನೆ, ಹೋಗಿ ಬದುಕಿಕೋ.
ನಿನಗೆ ನಾನು ಪ್ರಾಣದಾನ ಕೊಟ್ಟಿದ್ದೇನೆ.
ಅದು ಎರಡು ಒಂದೇ ಅಲ್ವೇ?
ಎರಡು ಒಂದೇ ಆದ್ರೂ ಶಬ್ದ ಬೇರೆ ಅಲ್ಲ, ಅರ್ಥ ಒಂದೇ ಆದ್ರೂ ಶಬ್ದ ಬೇರೆ ಅಲ್ಲ.
ಅರ್ಥ ಒಂದೇ ಅಲ್ವಾ? ಈಗ ನಿನಗೊಂದು ಒಳ್ಳೆ ಉಪಾಯ ಹೇಳ್ತೇನೆ.
ಹಾಂ
ನನ್ನ ಕೈಯಲ್ಲಿ ನೀನು ಸಾಯುವುದಕ್ಕಿಂತ ಇನ್ನೊಂದು ಕೆಲವು ದಿವಸ ನೀನು ಬದುಕಬೇಕು.
ಹಾಂ ಹಾಂ ಹಾಂ
ಬದುಕಲಿಕ್ಕೆ ಕಷ್ಟ ಆದ್ರೆ ಮೂರು ದಾರಿ ಸೇರುವಲ್ಲಿ ನಿನ್ನ ಕಾಲಿಗೆ ಬಟ್ಟೆ ಕಟ್ಟಿಕೊಂಡು ಅಮ್ಮ ಅಯ್ಯೋ ಅಪ್ಪ ಅಂತ ಕೇಳು. ಯಾರಾದ್ರೂ ಭಿಕ್ಷೆ ಹಾಕಿದ್ರೆ ಅದರಲ್ಲಿ ನಿನ್ನ ಹೊಟ್ಟೆ ತುಂಬಿಸಿಕೊಂಡು ಬದುಕಿಕೋ.
ಯಾರು ಭಿಕ್ಷಾಟನೆ ನನ್ನನ್ನು ಆಲೋಚನೆ ಮಾಡಿ
ನೀನು ಮರ್ಯಾದೆ ಹೋಗ್ತಾ ಇಲ್ಲ, ನನ್ನ ಕಾಲಡಿಗೆ ಬಿದ್ದು ಸಾಯ್ಬೇಡ.
ನೀನು ನನ್ನ ತಲೆ ಕೈ ಕೈ ಹಾಗೆ ಮಾತಾಡಬೇಡ.
ತಲೆ ನಿನ್ನ.
ಇವ ಧನ್ಯವಾದ ಕೊಟ್ಟದ್ದು ಇದಕ್ಕೆ. ಪಾಪಿ ಹೋಗುವಾಗಲ್ಲೇ ಇದನ್ನು ಸಿಕ್ಕಿಸಿಕೊಂಡು ಹೋಗುದು ಇವ. ನೀನು ಬಿದ್ದದ್ದೇ ಆತ.
ನನ್ನನ್ನು ಯುದ್ಧ ಮಾಡಿ ಕೊಲ್ಲಿಕ್ಕೆ ಆಗುದಿಲ್ಲಲ್ಲ, ದೂಡಿ ಆಡಿಕೊಳ್ಳುವ ಅಂತ ದೂಡಿ.
ಛೀ, ಅಯ್ಯೋ ದೇವ್ರೇ, ಎಂತ ವಾಸನೆ ಮಾರ್ರೆ. ಅದನ್ನಿಟ್ಟುಕೊಂಡು ತಿರುಗುತ್ತಾನಲ್ಲ ಈ ಪಾಪಿ.
ಆಹಾ, ಪರಿಮಳ.
ಆ? ಆ?
ಪರಿಮಳ
ನಿನಗೆ ಪರಿಮಳ ಯಾವುದು, ವಾಸನೆ ಯಾವುದು ಅಂತ ಗೊತ್ತಿಲ್ವೇ?
ಗೊತ್ತಾಗ್ತದೆ.
ಆ?
ನನ್ನದು ನನಗೆ ಪರಿಮಳ, ನನ್ನದು ನಿನಗೆ ವಾಸನೆ.
ಆ? ಯಾವ ಪ್ರಾಣಿ ಇವ ಅಂತ. ಇಲ್ಲಿ ಬಾ, ಇಲ್ಲಿ ಬಾ. ಆಹಾ, ಏ ನೋಡು, ಇದರಲ್ಲಿಯೂ ಒಂದು ಚಂದ ಉಂಟು, ಇದರಲ್ಲಿ ಒಂದು ಆಕೃತಿ ಉಂಟು. ಎಲ್ಲರಿಗೆ ಯಾವುದು ನೋಡಿ ನೋಡ. ಆಹಾ, ಆ ಮೂರನೇದು ಸರಿಯಾಗಿ. ಅದು ಚಾಪು ಕೊಡ್ಲಿಕ್ಕೆ ಗೊತ್ತಿಲ್ಲ ನನಗೆ.
ಏನು ನನ್ನ ತಲೆಗೆ ಹೊಡೆದದ್ದಲ್ಲ, ನನಗೆ ಬೇರೆ ಶಬ್ದ ಇರಲಿಲ್ಲ ಅಲ್ಲಿ.
ಯಾರು ಅಲ್ಲಿಂದ
ಓಹೋ, ಅದೇ
ಅಷ್ಟುಂಟು ಅದಕ್ಕೆ ಶಕ್ತಿ. ಹಾ.
ಬೇರೆ.
ಬೇರೆ ಅದು ನಿನ್ನದು ನಿನಗೆ ಪರಿಮಳ ಅಲ್ವಾ?
ಹೌದಲ್ಲ?
ಹಾಗೆ. ಅಕ್ಕ, ನೋಡು. ಹಾ.
ಅಲ್ಲ ಯಯಾತಿ,
ನೀನು ಅಲ್ಲಿ ಹೋಗಿ ನನ್ನನ್ನು ನೋಡುದೆಂತದ
ಒಂದು ಮಾತು ಹೇಳಲಿಕ್ಕೆ.
ಮಾತಾ ಹೇಳು.
ಯಾವಾಗ ನನ್ನ ದೌರ್ಬಲ್ಯವನ್ನು ಯಾರಿಗೂ ಕಾಣದ ಹಾಗೆ ನಾನು ಇಟ್ಟುಕೊಂಡಿದ್ದೇನೋ ಅದನ್ನು ತೆಗೆದು ಈ ರೀತಿ ಅಪಮಾನ ಮಾಡಿದೆಯಲ್ಲ ಯಯಾತಿಯೇ, ಮುಂದೊಂದು ದಿನ ನಿನ್ನ ತಲೆಯಲ್ಲಿ ಕೂಡ ಕೂದಲು ಇಲ್ಲದ ಹಾಗೆ ಹೋಗಲಿ.
ಹಾ ಹಾ. ಏಯ್! ಹಾ.
ಇದು ನನ್ನ ಶಾಪ.
ನಿನ್ನ ಶಾಪ ನೆರವೇರುವುದಿಲ್ಲ.
ಯಾಕೆ?
ಯಾಕೆ ಅಂತ ಗೊತ್ತಾ?
ಯಾಕೆ?
ನಿನ್ನ ತಲೆ ಹಾಗೆ ನಮ್ಮ ತಲೆ ಆಗುವಲ್ಲಿಯವರೆಗೆಲ್ಲ ನಾವು ಬದುಕುವುದಿಲ್ಲ, ಗೊತ್ತುಂಟ ನಿನಗೆ? ಹಾ, ನಿನಗೆ ಕಾಣಲಿಕ್ಕೆ ಸಿಕ್ಲಿಕ್ಕಿಲ್ಲ.
ಆ ಚಂದವನ್ನು ನೋಡಿಯೇ ನಾನು ಸಾಯುವುದು.
ನಾವು ಉಳಿದ್ರಲ್ವ ನೀನು ನೋಡುದು.
ನೋಡುವ.
ಹಾ, ಆಯ್ತು, ಆಯ್ತು. ಅಬ್ಬಾ. ಹಾ
ಎಲ್ಲರೂ ನನ್ನನ್ನು ನೋಡಿ ನೆಗಳ್ತಾ ಇದ್ದಾರೆ, ಹೇಳಿ ಎಲ್ಲ ನಕ್ಕುತ್ತಾ ಇದ್ದಾರೆ.
ಹಾ, ನಗ್ತಾ ಇದ್ದಾರೆ.
ಬಾಯಿಗೆ ಕೈ ಬಡಿಸಿದರೆ ಎಲ್ಲ ಎಲ್ಲ ಹಿಮ್ಮೇಳನದವರೇ, ಹಿಮ್ಮೇಳನದವರು, ನಿಮ್ಮ ತಲೆಯಲ್ಲಿ ಕೂಡ ಕೂದಲು ಇಲ್ಲದ ಹಾಗೆ ಹೋಗಲಿ, ಇದು ನನ್ನ ಜಾಪ.
ಸುದ್ದಿ ಇಲ್ಲಂತೆ, ಸುದ್ದಿ ಇಲ್ಲ. ಎಂತದ್ದು? ಒಳ್ಳೆ ಶಬ್ದ ಅದು. ಏಯ್, ಇಲ್ಲಿ ಬಾ. ನೀನು ನನಗೆ ಕೊಟ್ಟದ್ದೇನು?
ಶಾಪ.
ಅವರಿಗೆ ಎಲ್ಲರಿಗೆ ಒಂದೇ, ಬೇರೆ ಬೇರೆ.
ಅವರಿಗೆ ಜಾಪ, ಬೇರೆ ಬೇರೆ ಜಾಪ.